ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಕೇಕ್ ಮಾಡಿದ್ದೀನಿ. ಅಮ್ಮ ಬಂದ ತಕ್ಷಣ ಕೇಕ್ ಕೊಟ್ಟದು. ಕೇಕ್ ನೋಡಿ ಅವ್ರಿಗೆ ತಿಂದು ಭಾರಿ ಟೇಸ್ಟ್ ಉಂಟು ಅಂತ ಹೇಳ್ತಿದ್ದಾರೆ. ನೋಡಿ, ಭಾರಿ ಖುಷಿ ಆಯಿತು. ಚಿಕ್ಕ ಮಕ್ಕಳಾಗಿ ಈಗ ಅಲ್ಲಾಡ್ಕೊಂಡು ಸೂಪರಾಗಿ ಆಗಿದೆ ಅಂತೆ. ಹಾಗೆ ಹೀಗೆ ಸೂಪರಾಗಿ ಆಗಿದೆ. ಹಾಗೆ ಅದನ್ನು ಹೇಗೆ ಮಾಡೋದಂತ ನೋಡುವ. ನೋಡಿ, ನಾನು 2 ಆರೆಂಜ್ ತೊಗೊಂಡಿದ್ದೀನಿ. ಆರೆಂಜ್ ಸೀಸನ್ ಆಗಿದ್ದರಿಂದ ಆರೆಂಜಿನಲ್ಲಿ ಮಾಡುವ. ನಾವು ಆರ್ಟಿಫಿಷಿಯಲ್ ಆರೆಂಜ್ ಎಲ್ಲ ಜ್ಯೂಸ್ ಹಾಕಿ ಮಾಡೋದು ಬೇಡ, ನ್ಯಾಚುರಲ್ ಆಗಿ ಮಾಡುವ. ನಾನು 2 ಆರೆಂಜ್ ತೊಗೊಂಡು ಅದರದ್ದು ಚೆಂದ ಮಾಡಿ ರಸ ತೆಗೆಯುವ. ಅದರದ್ದು ಅದು ಜ್ಯೂಸ್ ಹೀಗೆ ಬರ್ತದೆ ನಮಗೆ. ಅದಕ್ಕೆ ಮಿಕ್ಸಿ ಹಾಕಬೇಕು, ಜ್ಯೂಸ್ ತೆಗಿಬೇಕು ಹಾಗೇನಿಲ್ಲ. ಈಗ ನೋಡಿ, ಹೀಗೆ ಮಾಡಿದರೆ ಜ್ಯೂಸ್ ಬರ್ತದೆ. ನೀವು 2ರಿಂದ 3 ಕ್ವಾಂಟಿಟಿ ನೋಡಿ, ಒಂದು 2ರಿಂದ 3 ಬೇಕಾ 4 ಬೇಕಾ, ಹೀಗೆ ಕ್ವಾಂಟಿಟಿ ನೋಡಿ ಹಾಕಿ. ನಾನು ಈಗ ಈ ಲೋಟೆಯಲ್ಲೇ ಮೆಜರ್ಮೆಂಟ್ ಮಾಡಿ ಅದೇ ಲೋಟೆಯಲ್ಲಿ ಎಲ್ಲ ಮೆಜರ್ಮೆಂಟ್ ಮಾಡೋದ್ರಿಂದ ಅದನ್ನೇ ಜ್ಯೂಸ್ ತೆಗೆದು ಅದನ್ನೇ ಮಾಡ್ತಾಯಿದ್ದೇನೆ. ನೋಡಿ, ಈಗೆಲ್ಲ ಜ್ಯೂಸ್ ತೆಗೆದು ನನಗೊಂದು ಅರ್ಧದಿಂದ ಸ್ವಲ್ಪ ಜಾಸ್ತಿ ಸಿಕ್ಕಿದೆ, ಸಾಕು ನನಗಷ್ಟು. ಅದನ್ನು ಸೋಸ್ಕೊಳ್ಳುವ. ನೋಡಿ, ಸೋಸ್ಕೊಂಡು ಅದರದ್ದು ಇದು ಬೀಜ ಎಲ್ಲ ಬೇರೆ ಬೇರೆ ಮಾಡಿಕೊಂಡು ಅದು ಜ್ಯೂಸ್ ತೆಗೆಯುವ. ಜ್ಯೂಸ್ ತೆಗೆದು ನೋಡಿ, ಇಷ್ಟು ಜ್ಯೂಸ್ ಸಿಕ್ಕಿದೆ ನನಗೆ. ಇಷ್ಟು ಜ್ಯೂಸ್ ಸಾಕು, ಇದು ಸ್ವಲ್ಪ ಜಾಸ್ತಿ ಆಗ್ತದೆ. ಈಗ ನೋಡಿ, ಟೂಟಿ ಫ್ರೂಟಿ ಇಲ್ಲಿ 3 ಕಲರ್ ತೊಗೊಂಡಿದ್ದೀನಿ. ಚೆರಿ ತೊಗೊಂಡಿದ್ದೀನಿ, ಬ್ಲ್ಯಾಕ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ತಗೊಂಡು ಸ್ವಲ್ಪ ಖರ್ಜೂರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನೆಲ್ಲ ಈಗ ಆ ಜ್ಯೂಸ್ ಒಟ್ಟಿಗೆ ಹಾಕಿ ಇದನ್ನು ನೆನೆಸಿಡುವ ಚೆಂದ ಮಾಡಿ. ನೋಡಿ, ಇದು ನೆನೆಸಿಡುವ. ಇದು ನೆನೆಸಿ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಬೇಕಾಗ್ತದೆ ಅಂತ ಇಟ್ಕೊಳ್ತೀನಿ. ಬಾಕಿ ಎಲ್ಲ ಹಾಕಿ ನೆನೆಸಿ ಒಂದು ಅರ್ಧ ಗಂಟೆ 1 ಗಂಟೆ ನೆನೆಸಿಡುವ. ನೋಡಿ, ಚೆರಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇಡಿಯಾಗಿ ಬೇಕಂದರೆ ಇಡಿಯಲ್ಲಿ ಇಟ್ಕೊಳ್ಳಿ. ನಾನು ಸ್ವಲ್ಪ ನೆನೆಸಿಟ್ಕೊಂಡ್ರೆ ಅದು ಟೇಸ್ಟ್ ಆಗುತ್ತೆ ಅಂತ ನೆನೆಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಬಾಕಿ ಇದ್ದದೆಲ್ಲ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಇನ್ನೊಂದು ಇದರಲ್ಲಿ ತೋರಿಸ್ತೀನಿ. ಇದು ನಾನು ಏನು ಮಿಸ್ಟೇಕ್ ಮಾಡಿದೆ ಅಂದರೆ, ಇದನ್ನು ಮಿಕ್ಸ್ ಮಾಡಿ ಇದೊಂದು ಮುಚ್ಚಿ ಒಂದು ಬದಿಯಲ್ಲಿ ಇಡುವ, ಸ್ವಲ್ಪ ನೆನೆಯಬೇಕಿದು. ನಾನು ಎಂತ ಮಿಸ್ಟೇಕ್ ಮಾಡಿದೆ ಅಂದರೆ, ನಾನು ಮಾಡಿದ ತಪ್ಪು ನೀವು ಸಹ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ನಾನು ನೋಡಿ ಮೈದಾದಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟೆ. ಅದೇ ನಾನು ಮಾಡಿದ ತಪ್ಪು. ಅದು ಮೈದಾದಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಟದನ್ನು ಮಿಕ್ಸ್ ಮಾಡುವಾಗ ಅದು ಹಾಕಿ ಬಿಡಬೇಕಿತ್ತು, ನಾನು ಹಾಕಲಿಲ್ಲ. ಅದು ಏನು ಮಿಸ್ಟೇಕ್ ಅಂತ ನಾನು ಹೇಳ್ತೇನೆ ನೋಡಿ. ಇದನ್ನೀಗ ಮೈದಾದಲ್ಲಿ ಹಾಕಿ ಮಿಕ್ಸ್ ಮಾಡಿ ನಾನು ಇಟ್ಟಿದ್ದೇನೆ. ನೀವು ಇದು ಮಿಕ್ಸ್ ಮಾಡಿ ಇಟ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಮೈದಾದಲ್ಲಿ ಮಿಕ್ಸ್ ಮಾಡಿ ಇಟ್ಟರೆ ಅದು ಕೇಕ್ ಅಡಿಯಲ್ಲಿ ಹೋಗಿ ಮಿಸ್ಟೇಕ್ ಇದು ಮಿಕ್ಸ್ ಆಗೋದಿಲ್ಲ, ಮೇಲೆ ಮೇಲೆ ನಿಂತಿರ್ತದೆ ಅಂತ ಇದು ಮಿಕ್ಸ್ ಮಾಡಿ ಇಡೋದು. ಇದನ್ನೀಗ ಮಿಕ್ಸ್ ಮಾಡಿ ಇಟ್ಕೊಳ್ಳುವ ಚೆಂದ ಮಾಡಿ. ನೋಡಿ, ಹೀಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಸಾಕು. ಇಲ್ಲಿ ಮುಂದೆ ಎಂತ ಮಾಡುವ ಅಂದರೆ, ನಾವು ಒಂದು ಕೇಕ್ ಟಿನ್ ತಗೊಂಡಿದ್ವಿ. ಈ ಕೇಕ್ ಟಿನ್ನಿಗೆ ಸ್ವಲ್ಪ ಎಣ್ಣೆ ಹಾಕಿ ಮೇಲೆ ಎಡ್ಜಿವರೆಗೆ ಫುಲ್ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಪೂರ ಮೇಲೆ ಕಂಠದವರೆಗೆ ಬರಬೇಕು, ಯಾಕೆಂದರೆ ಅದು ಕೇಕ್ ಉಬ್ಬಿ ಬರುವಾಗ ಅದು ಅಲ್ಲೇ ಅಂಟಿ ಕೂತ್ಕೊಳ್ತದೆ. ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಇದಕ್ಕೆ ಒಂದು 2 ಸ್ಪೂನು ಮೈದಾ ಹಾಕಿ ಮೈದನ್ನು ಅದ್ರ ಸ್ಪ್ರೆಡ್ ಮಾಡುವ. ನಮಗೆ ಬಟರ್ ಪೇಪರ್ ಎಲ್ಲ ಬೇಡ, ಹೀಗೆ ಮಾಡುವ, ಇದು ಒಳ್ಳೆಯದಾಗ್ತದೆ. ನೋಡಿ, ಈ ಥರ ಮಾಡಿಡುವ. ಇದು ಎಕ್ಸ್ಟ್ರಾ ಮೈದಾ ಇದ್ದರೆ ತೆಗೆದು ಬಿಡುವ. ಅದಕ್ಕೆ ತೆಗೆದು ಇದನ್ನು ರೆಡಿ ಮಾಡಿ ಇಟ್ಕೊಳ್ಳುವ. ಇದನ್ನು ನಾವು ಮೊದಲೇ ರೆಡಿ ಮಾಡಿ ಯಾಕೆ ಇಟ್ಕೊಳ್ಬೇಕಂದ್ರೆ, ನಾವು ಬ್ಯಾಟರ್ ಮಿಕ್ಸ್ ಮಾಡಿದ ತಕ್ಷಣ ಹಾಕಬೇಕು, ಅದನ್ನು ಕಾಯಿಸಲಿಕ್ಕಿಲ್ಲ. ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಹೀಗೆ ನೋಡಿ ರೆಡಿ ಮಾಡಿ ಈಗ ಇಟ್ಕೊಂಡಿದ್ದೀನಿ. ಇದನ್ನು ಬದಿಗೆ ಇಟ್ಕೊಳ್ಳಿ. ಇಲ್ಲಿ ಒಂದು ಲೋಟ ಸಕ್ಕರೆ ತಗೊಂಡಿದ್ದೀನಿ, ಒಂದೇ ಲೋಟ ಮೆಜರ್ಮೆಂಟ್ ನಮಗೆ. ಇದರಲ್ಲಿ ಒಂದು ಲೋಟ ಸಕ್ಕರೆಗೆ ನಾವು ನೋಡಿ ಅರ್ಧ ಲೋಟ ಸಕ್ಕರೆಗೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನೋಡಿ, ಕರೆಕ್ಟ್ ಅರ್ಧ ಹಾಕಿದ್ದೀನಿ. ಅರ್ಧ ಲೋಟ ಹಾಗೆ ಇಟ್ಕೊಳ್ಳುವ, ಅದು ಬೇಕು. ಇದು ನೋಡಿ, ಇದಕ್ಕೆ ಒಂದು 2 ತುಂಡು ಚಕ್ಕೆ, 2 ಏಲಕ್ಕಿ, 2 ತುಂಡು ಚಕ್ಕೆ, 4 ಲವಂಗ ಇದನ್ನು ಹಾಕಿ ನಾವು ಈಗ ಇದನ್ನು ಪೌಡರ್ ಮಾಡ್ಕೊಳ್ತಾರವ. ನಾವು ಎಸೆನ್ಸ್ ಹಾಕೋದಿಲ್ಲ, ಹೀಗೆ ಮಾಡೋದ್ರಿಂದ ಇದನ್ನು ಹಾಕೋದು ಒಳ್ಳೆ ಪರಿಮಳ ಸಹ ಬರ್ತದೆ, ಟೇಸ್ಟು ಸಹ ಚೇಂಜ್ ಆಗ್ತದೆ. ಇದನ್ನೀಗ ಬದಿಲಿಟ್ಕೊಳ್ಳುವ. ಈ ಅರ್ಧ ಲೋಟ ಸಕ್ಕರೆ ಏನು ಉಂಟಲ್ಲ, ಇದು ಗ್ಯಾಸ್ ಸ್ಲೋ ಗ್ಯಾಸಲ್ಲಿ ಇಟ್ಟು ಬಾಣಲೆ ಬಿಸಿ ಆದ ನಂತರ ಇದನ್ನು ಅದಕ್ಕೆ ಹಾಕುವ. ಹಾಕಿ ಸ್ಲೋ ಗ್ಯಾಸಲ್ಲೇ ಬಿಡಬೇಕು. ಬಿಡುವಾಗ ಸೈಡಿಂದ ಅದನ್ನು ಕರಗಿಕೊಂಡು ಕಲರ್ ಚೇಂಜ್ ಆಗಿ ಕ್ಯಾರಮೆಲ್ ಆಗಿ ಬರ್ತದೆ. ನೋಡಿ, ಹೀಗೆ ಸ್ಲೋ ಗ್ಯಾಸಲ್ಲಿ ಇಡಬೇಕು. ಈಗ ನೀರು ಹಾಕಲಿಕ್ಕಿಲ್ಲ. ಇದನ್ನು ಹೀಗೇ ಕರಗಿ ಬರುವಾಗ ನಮಗೆ ಕಲರ್ ಒಳ್ಳೆ ಕಲರ್ ಸಿಗ್ತದೆ. ನಮಗೆ ನ್ಯಾಚುರಲ್ ಆಗಿ ಕಲರ್ ಬೇಕು. ನೋಡಿ, ಇದು ಕಲರ್ ಕರಗಿ ಕಲರ್ ಬರ್ತಾ ಉಂಟು. ಹೀಗೆ ಒಂದೆರಡು ಸೆಕೆಂಡ್ ಬಿಟ್ಟ ತಕ್ಷಣ ಫುಲ್ ಕಲರ್ ಚೇಂಜ್ ಆಗಿ ಕ್ಯಾರಮೆಲ್ ಆಗಿ ಸಿಗ್ತದೆ ನಮಗೆ. ನೋಡಿ, ಇದು ಕ್ಯಾರಮೆಲ್ ಆಗಿ ಸಿಕ್ಕಿದ್ದು. ಈಗ ಇದಕ್ಕೆ ಒಂದು ಅರ್ಧ ಲೋಟೆಯಲ್ಲಿ ಕಮ್ಮಿ ಹಾಕಬೇಕು. ಹಾಕುವಾಗ ಸ್ವಲ್ಪ ಜಾಗ್ರತೆ, ಯಾಕೆಂದರೆ ಇದು ನಮ್ಮ ಮುಖಕ್ಕೆ ಹಾರ್ತದೆ. ಹಾಗಾಗಿ ಇದನ್ನು ಜಾಗ್ರತೆ ಮಾಡಿ ಬಿಸಿ ಮಾಡಬೇಕು. ಇದನ್ನು ಈಗ ಮಿಕ್ಸ್ ಮಾಡ್ತಾ ಕೊಟ್ಟರೆ ಅದು ಒಂದೆರಡು ಕುದಿ ಬರಬೇಕು. ನೀರು ಹಾಕಿದ್ರಿಂದ ಅದು ಮಿಕ್ಸ್ ಆಗಿ ಎರಡು ಕುದಿ ಬರಬೇಕು. ನಿಮಗೆ ಸಕ್ಕರೆ ಜಾಸ್ತಿ ಬೇಕಿದ್ದರೆ ಹಾಕ್ಕೊಳ್ಳಿ. ಯಾಕೆಂದರೆ ಸಕ್ಕರೆ ನಾವು ಡ್ರೈ ಫುಡ್ಡಲ್ಲೆಲ್ಲ ಸಕ್ಕರೆ ಇರ್ತದೆ, ಟೂಟಿ ಫ್ರೂಟಿಯಲ್ಲಿ ಸಕ್ಕರೆ ಇರ್ತದೆ, ಚೆರಿಯಲ್ಲಿ ಸಕ್ಕರೆ ಇರ್ತದೆ. ನಮಗೆ ಹೆಚ್ಚು ಸಕ್ಕರೆ ಬೇಡ, ಲಿಮಿಟೆಡ್ ಸಕ್ಕರೆ ಹಾಕಿದ್ರೆ ಸಾಕು. ಈಗ ನೋಡಿ, ಇದನ್ನು ಈಗ ಕುದಿ ಬಂದ ನಂತರ ಇಳಿಸಿಡುವ ಇದನ್ನು. ಇದು ತಣ್ಣಗಾಗಬೇಕು ನಮಗೆ. ಈಗ ತಣ್ಣಗಾಗುವ ಟೈಮಲ್ಲಿ ನಾನು 2 ಲೋಟ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ನೀವು ಯಾವ್ದು ಬೇಕಿದ್ರೆ ತಗೊಳ್ಳಿ. ನಾನು 1 ಲೋಟ ಗೋಧಿ ಹಿಟ್ಟು, 1 ಲೋಟ ಮೈದಾ ಹಿಟ್ಟು ತಗೊಂಡಿದ್ದೇನೆ. ಅರ್ಧ ಸ್ಪೂನ್ ಸೋಡಾ, ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಎರಡು ಸಹ ಅರ್ಧ ಅರ್ಧ, 1 ಪಿಂಚಿ ಉಪ್ಪು. ಇದನ್ನು ಹಾಕಿ ನಾವು ಸಣ್ಣ ಇದನ್ನು ಗಾಳಿಸ್ಕೊಳ್ಳುವ. ನೋಡಿ, ಈಗ ಗಾಳಿಸುವಾಗ ಎಲ್ಲ ಗಾಳಿಸಿದರೆ ಅದೆಲ್ಲ ಮಿಕ್ಸಾಗಿ ಒಳಗೆ ಹೋಗ್ತದೆ ಮತ್ತು ಯಾವುದೇ ಗಂಟು ಇರೋದಿಲ್ಲ ಅಂತ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಈಗ ಮಿಕ್ಸ್ ಮಾಡುವಾಗ ಅದರಲ್ಲಿ ಎಂತ ಸಹ ಇರೋದಿಲ್ಲ, ಆದರೂ ಸಹ ಒಂದು ಮಿಕ್ಸಿಗೋಸ್ಕರ ಇದು ಮಾಡೋದು. ಇದು ಹಾಕಿದ ನಂತರ ಒಂದು ಸಲ ಇದು ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಸೋಡಾ, ಬೇಕಿಂಗ್ ಸೋಡಾ ಎಲ್ಲ ಹಾಕಿರ್ತೀವಲ್ಲ, ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಎಲ್ಲ, ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿ ಇದನ್ನ ಇಟ್ಕೊಳ್ಳುವ. ಈಗ ನಾವು ಮಿಕ್ಸ್ ಮಾಡಿಟ್ಟ ಸಕ್ಕರೆ ಇರ್ತಲ್ಲ, ಅದು ಪುಡಿ ಮಾಡಿಟ್ಟ ಸಕ್ಕರೆಯನ್ನು ಇದಕ್ಕೆ ಹಾಕೊಳ್ಳುವ. ಮತ್ತು ಟ್ಯೂಟಿ ಫ್ರೂಟಿಗೆ ಮಿಕ್ಸ್ ಮಾಡಿಟ್ಟದು ಅದು ಸಹ ಇದಕ್ಕೆ ಹಾಕಿ ಒಂದು ಸಲ ಮಿಕ್ಸ್ ಕೊಡುವ. ಹೀಗೆ ನೋಡಿ, ಹೀಗೆ ಇದು ಒಂದೇ ಡೈರೆಕ್ಷನಲ್ಲಿ ನಾವು ಮಾಡಬೇಕು. ಯಾಕೆಂದರೆ ನಾವು ಒಟ್ರಾಶಿ ಕಲಿಸ್ಲಿಕ್ಕಿಲ್ಲ, ಹೀಗೆ ಅದು ಸ್ಮೂತಾಗಿ ಕಲಿಸ್ಬೇಕು. ಈಗ ನೋಡಿ, ಕಲಸಿದ ನಂತರ ಇದನ್ನು ನಾವು ಕ್ಯಾರಮಲ್ ಮಾಡಿಟ್ಟಿದ್ವಲ್ಲ, ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ಳುವ. ನೋಡಿ, ಕ್ಯಾರಮಲ್ ಮೇಲೆ ಮೇಲೆಯಿಂದ ಹಾಕ್ತಿದ್ದೀನಿ. ನನಗೆ ಯಾಕೋ ಸ್ವಲ್ಪ ಡೌಟ್ ಆಯಿತು, ಅದಕ್ಕೆ ಮೇಲೆ ಮೇಲೆಯಿಂದ ಹಾಕ್ತೀನಿ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಇದನ್ನು ಮತ್ತೆ ಹದವಾಗಿ ಮಿಕ್ಸ್ ಮಾಡುವ. ಹೀಗೆ ಮಿಕ್ಸ್ ಮಾಡಿ ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಳುವಾಗ ಈಗ ಇದಕ್ಕೆ ಅದೇ ಲೋಟೆಯಲ್ಲಿ ಅರ್ಧ ಲೋಟ ಎಣ್ಣೆ ಹಾಕುವ. ಅದೇ ಲೋಟೆಯಲ್ಲಿ ಅರ್ಧ ಲೋಟ ಎಣ್ಣೆ, 1 ಸ್ಪೂನ್ ಮೊಸರು ಹಾಕ್ತಾಯಿದ್ದೇನೆ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡುವಾಗ ಮೊಸರು ಜಾಸ್ತಿ ಮಾಡಿಕೊಡ್ಬೇಕಾಗ್ತದೆ. ಈ ಮಿಕ್ಸ್ ಮಾಡಿ ನೋಡಿ, ಈ ಕ್ಲೀನಾಗಿ ಮಿಕ್ಸ್ ಮಾಡಿಡುವ. ಒಳ್ಳೆ ಮಿಕ್ಸ್ ಆಗಿದೆ ನೋಡಿ. ಈಗ ಕರೆಕ್ಟಾಗಿ ಮಿಕ್ಸ್ ಬಂತು ನೋಡಿ. ಈ ಥರ ಇರಬೇಕು, ತುಂಬ ತೆಳು ಸಹ ಆಗಬಾರ್ದು, ತುಂಬ ದಪ್ಪ ಸಹ ಆಗಬಾರ್ದು. ಈಗ ನಾವು ಅದಕ್ಕೆ ಟಿನ್ನಿಗೆ ಇದನ್ನು ಹಾಕಿಬಿಡುವ. ಇದನ್ನೆಲ್ಲ ಹಾಕಿ ರೆಡಿ ಮಾಡುವ. ಈಗ ಟ್ಯಾಪ್ ಮಾಡಿ ಒಂದೆರಡು ಸತಿ ಅದ್ರ ಮೇಲೆ ಮಿಕ್ಸ್ ಮಾಡಿ ಇಟ್ಟದು ಟುಟಿ ಫ್ರೂಟಿ ಎಲ್ಲ ಹಾಕೋದು ಮಿಸ್ ಆಯಿತು. ನಾನು ಅದು ಮೊಬೈಲ್ ಏನೋ ಪ್ರಾಬ್ಲಮ್ ಕೊಡ್ತಾ ಉಂಟು. ಈಗ ಇದು 10 ನಿಮಿಷ ಮುಂಚೆನೇ ನಾನು ರೆಡಿ ಮಾಡಿಟ್ಟಿದ್ದೇನೆ ಕುಕ್ಕರ್, ಅದರೊಳಗೆ ಇಟ್ಬಿಡುವ. ಇದು ಕುಕ್ಕರ್ ಇಡುವ ತೋರಿಸಲಿಲ್ಲ, ಯಾಕೆಂದರೆ ಕುಕ್ಕರ್ ತುಂಬ ಬಿಸಿಯಾಗಿದೆ, ಕೈಗೆ ಬಿಸಿ ಆಯಿತು, ಹಾಗಾಗಿ ಇದು ಹಾಕಿದ್ದ. ನಾನು ಅದು ಮೊದಲು ಹೇಳಿದೆ ನೋಡಿ, ಟೂಟಿ ಫ್ರೂಟಿ ಮೇಲೆ ಹಾಕಬಾರ್ದಿತ್ತು. ಅದು ಹಾಕಿದ ತಕ್ಷಣ ಮೇಲೆ ಬಿಳಿ ಬಿಳಿಯಾಗಿ ನಿಂತ್ಕೊಂಡಿದೆ. ಇದು ನನಗೆ ಮುಕ್ಕಾಲು ಗಂಟೆ ಬೇಯಲಿಕ್ಕೆ ತಗೊಂಡಿದೆ. ಮುಕ್ಕಾಲು ಗಂಟೆ ಆದ ನಂತರ ನಾನೊಂದು ಚೂರಿ ಹಾಕಿ ನೋಡ್ತಾ ಇದ್ದೇನೆ ನೋಡಿ, ಅದ್ರ ಮೇಲೆ ಮೇಲೆ ಬಿಳಿ ನಿಂತಿದ್ದಲ್ಲ, ನಾನು ಮಾಡಿದ ತಪ್ಪು ಇದೆ, ಬಿಳಿ ಬಿಳಿ ಇವು ನಿಂತ್ಕೊಂಡಿದೆ ನೋಡಿ. ಮೈದಾ ಮಿಕ್ಸ್ ಮಾಡಿ ಇಟ್ಟ ಟೂಟಿ ಫ್ರೂಟಿ ನಾನು ಮಿಕ್ಸ್ ಮಾಡುವಾಗ ಹಾಕಬೇಕಿತ್ತು, ನಾನೆಂತ ಮಾಡಿದೆ, ಮೇಲೆ ಮೇಲೆ ಇಟ್ಟೆ. ಅದು ಗಾರ್ನಿಷಿಗೆ ನಾನು ಚರಿ ಎಲ್ಲ ಇಟ್ಟಿದ್ದೆ, ಅದರೊಳಗಿದೆ. ಇದು ಚೂರಿ ಹಾಕಿ ನೋಡಿದೆ, ಅದು ಹಾಕಿ ಅಂಟಲಿಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಈಗ ಕುಕ್ಕರ್ ಬಿಸಿ ಇದ್ದ ಕಾರಣ ನಾವು ಮೇಲೆ ಜಾಗ್ರತೆಯಲ್ಲಿ ತೆಗಿಬೇಕು. ನನಗೆ 2 ಸಲ ತಾಗಿತ್ತು, ನೀವು ತೆಗೆಯುವಾಗ ಜಾಗ್ರತೆಯಲ್ಲಿ ತೆಗೀರಿ. ಆಮೇಲೆ ಒಂದು ನಮ್ಮ ಕಬ್ಬಿಣದ ಇದರಲ್ಲಿ ತೆಗೆದಿಟ್ಟೆ ನೋಡಿ, ಭಾರಿ ಬಿಸಿ ಇರ್ತದೆ, ಮೆಲ್ಲ ತೆಗಿಬೇಕು. ತೆಗೆದಿಟ್ಟು ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂದರೆ ಟೇಸ್ಟ್ ಮಾತ್ರ ಸೂಪರ್ ಆಯಿತು. ಆದರೆ ಏನಾಯಿತು ಅಂದರೆ ಮೇಲೆ ಮೇಲೆ ನಾನು ಮಾಡಿದ ತಪ್ಪು ಒಂದು ಎದ್ದು ಕಾಣ್ತಾ ಉಂಟು ಅಂತ, ಇಲ್ಲದ್ರೆ ಇದೇ ಹೇಳ್ಬೋದು. ನನಗೆ ಮಾಡುವಾಗ ಮಿಸ್ ಆಯಿತು. ಇದು ಚೂರಿಯಲ್ಲಿ ಒಂದು ಸೈಡಲ್ಲಿ ಎಡ್ಜ್ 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 ಬಿಡಿಸ್ಕೊಳ್ಳಿ, ಈಸಿಯಲ್ಲಿ ಬರುತ್ತೆ. ನಾವು ಬಡಿಬೇಕು ತೆಗಿಬೇಕು ಅನ್ನೋದು ಏನಿಲ್ಲ, ಈಸಿಯಲ್ಲಿ ಬರ್ತದೆ ನೋಡಿ. ನೋಡಿ ಈ ಥರ ಕ್ಲೀನಾಗಿ ಬಂತು ನೋಡಿ, ಎಷ್ಟು ಒಳ್ಳೆ ಬಂದಿದೆ ಅಂದರೆ ಯಾವ ಬೇಕರಿಗಿಂತ ಕಮ್ಮಿ ಇಲ್ಲ. ನಾನು ಮೊನ್ನೆ ಒಂದು ಬೇಕರಿಯಲ್ಲಿ ತಗೊಂಡು ಬಂದಿದ್ದೆ, ಒಂದು ಸ್ವಲ್ಪ ಸಹ ಕೇಕ್ ರುಚಿ ಇಲ್ಲ, ಆದರೆ 300 ರೂಪಾಯಿ ತಗೊಂಡಿದ್ದಾರೆ ಕೇಕಿಗೆ. ಅರ್ಧ ಕೆ ಜಿಗೆ ಇರಬೇಕು ಕೇಕು, 300 ರೂಪಾಯಿ ತಗೊಂಡಿದ್ದಾರೆ. ಇದು ಸೂಪರಾಗಿ ಮಕ್ಕಳೆಲ್ಲ ಖುಷಿ ಪಟ್ಟು ತಿನ್ನುವಾಗ ನಮಗೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಎನಿಸ್ಬೇಕು. ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಮಾಡಿ ನೋಡಿ ಹೇಗಾಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಹೊರಗಡೆಯಿಂದ ತಂದು ತಿನ್ನೋದಕ್ಕೂ ನಾವು ಮನೇಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಬಂದಿದೆ ಅಂತ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ. ನೀವು ಸಹ ಒಂದ್ಸಲ ಮಾಡಿ ಹೇಗಾಗಿದೆ ಅಂತ ಹೇಳಿ.
ಸ್ವೀಟೆಲ್ಲ ಕರೆಕ್ಟಾಗಿ ಫ್ರೂಟ್ಸ್ ಎಲ್ಲ ತಿನ್ನುವಾಗ ಮಿಡ್ಲು ಮಿಡ್ಲು ಸಿಗೋದು ಸೂಪರಾಗಿದೆ. ನಮ್ಮ ಮನೇಲಿ ತಂದು ಬಂದ ತಕ್ಷಣ ನಾನು ಕೊಟ್ಟಿದ್ದೆ ನೋಡಿ, ಎಷ್ಟು ಚೆಂದ ಮಾಡಿ ಕಟ್ ಮಾಡಿ ತಿನ್ನುವಾಗ ಮಾಡಿದ್ದಕ್ಕೆ ಸಾರ್ಥಕ
ನೀನೆಂತ ಮಾಡಿ ಬೆಳಿ.
ಮಾಡಿದ್ದಕ್ಕೆ ಸಹ ಸಾರ್ಥಕ ಆಗ್ತದೆ. ನೋಡಿ ಎಷ್ಟು ಖುಷಿಯಲ್ಲಿ ತಿಂತಿದ್ದಾರೆ ಅಂದರೆ ನೋಡಿ, ನಿಮಗೆ ಅನಿಸ್ತಾ ಉಂಟಲ್ಲ, ನನ್ನ ಮಗ ನನಗೆ ತಿನ್ನಿಸ್ಲಿಕ್ಕೆ ಬರ್ತಾಯಿದ್ದಾನೆ, ನೀವು ತಿನ್ನಿ ಅಮ್ಮ, ನೀವು ಮಾಡಿದಲ್ಲ, ನೀವು ತಿನ್ನಿ, ನೀವು ತಿನ್ನಿ ಅಂತ. ಅಮ್ಮ ಮಕ್ಕಳ ಬಾಂಧವ್ಯ ಅಂದರೆ ಹೀಗೇನೆ ಅಂತ ನೋಡಿ ಕಮೆಂಟ್ ಮಾಡಿ. Thank you for watching.